ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಒಳಗೊಳಗೆ ಹರಿಯುವವಳು, ಜೀವ ಹಿಂಡಿ ಹಿಪ್ಪೆ ಮಾಡಿ ಒಳಗೊಳಗೆ ಕೊರೆಯುವವಳು. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು.
ಆತ್ಮೀಯರೇ, ಅಷ್ಟಾಂಗ ಯೋಗ ಎಂದರೇನು ಎಂಬುದರ ಬಗ್ಗೆ ಈ ದಿವಸ ತಿಳ್ಕೊಳ್ತಾ ಬರೋಣ. ಯೋಗದಲ್ಲಿ 8 ಲಿಮ್ಸ್ ಆಫ್ ಯೋಗವೆಂದರೆ ಅಷ್ಟಾಂಗ ಯೋಗ ಅಂಥೇಳಿ. ಯೋಗವೆಂದರೆ ಕೇವಲ ಆಸನ ಎಂಬ ಭ್ರಮೆ ಎಲ್ಲರಲ್ಲೂ ಕೂಡ ಇವತ್ತು ಮನೆ ಮಾತಾಗಿದೆ. ಅಷ್ಟಾಂಗ ಯೋಗದಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಇವು 8 ಹಂತಗಳನ್ನು ನಾವು ಕಾಣ್ತೇವೆ. ಯಮ ಮತ್ತು ನಿಯಮ ನೈತಿಕವಾದ ತರಬೇತಿಯನ್ನು ನಮ್ಮೆಲ್ಲರಿಗೂ ಕೊಡ್ತಾ ಬರ್ತದೆ. ಈ ಯಮದಲ್ಲಿ 5 ಭಾಗಗಳನ್ನು ನಾವು ಕಾಣ್ತೇವೆ. ಆ 5 ಭಾಗದ ಒಂದನೇದು ಅಹಿಂಸಾ, ಸಕಲ ಪ್ರಾಣಿಗಳನ್ನು ತನ್ನಂತೆಯೇ ತಿಳಿದು ಸಕಲ ಪ್ರಾಣಿಗಳಲ್ಲಿ ದಯೆಯನ್ನು ತೋರಿಸ್ತಕ್ಕಂಥದ್ದು. ಸತ್ಯ, ಯಾವುದೇ ಕಾರಣಕ್ಕೂ ಸುಳ್ಳು ಹೇಳಬಾರ್ದು, ಯಾರಿಗೂ ಮೋಸ ಮಾಡಬಾರ್ದು, ಅಪ್ರಿಯವಾದ ಸತ್ಯವನ್ನು ಹೇಳಬಾರ್ದು, ಅದು ಸತ್ಯ ಪ್ರಿಯಂ ಎಲ್ಲರಿಗೂ ಕೂಡ ಒಪ್ಪುವಂತಿರಬೇಕು. ಆಸ್ತೇಯ, ಅಧರ್ಮದಿಂದ ಹಣ ಸಂಗ್ರಹಣೆ ಮಾಡುವುದು ಆಸ್ತೇಯ ಎನಿಸ್ಕೊಳ್ತದೆ. ಇದರಿಂದ ಮನಸ್ಸು ಚಂಚಲಗೊಳ್ಳುತ್ತದೆ, ಮಾನಸಿಕ ಆರೋಗ್ಯವು ನಾಶವಾಗುತ್ತಾ ಬರ್ತದೆ. ಬ್ರಹ್ಮಚರ್ಯ, ವಿವೇಕಿಯಾದ ಮನುಷ್ಯನು ತನ್ನ ಪತ್ನಿಯ ಜೊತೆ ಸಂಪರ್ಕವನ್ನು ಇಟ್ಕೊಂಡು ಬೇರೆ ಪರಪತ್ನಿಯನ್ನು ನಿರ್ದೇಶಿಸ್ತಕ್ಕಂಥದ್ದು. ಬ್ರಹ್ಮಚರ್ಯ ಅಂತೆಯೇ ಹೆಂಗಸು ನಿಷ್ಠೆಯಿಂದ ತನ್ನ ಗಂಡನೊಡನೆ ನಡೆದುಕೊಳ್ತಕ್ಕಂಥದ್ದು. ಬ್ರಹ್ಮಚರ್ಯವು ಇತ್ತೀಚಿನ ದಿನಮಾನಗಳಲ್ಲಿ ಬಹಳ ಮನುಷ್ಯರಲ್ಲಿ ಸ್ವಲ್ಪ ಬದಲಾವಣೆ ತಂದುಕೊಳ್ತಾ ಇದೆ. ನಿಯಮ, ಇದರಲ್ಲಿ ಕೂಡ 5 ಭಾಗವನ್ನು ನಾವು ಕಾಣ್ತೇವೆ. ಮೊದಲನೇದಾಗಿ ಶೌಚ. ಈ ಶೌಚ ಶುಚಿಯು ವಿವಿಧ ಕಾಯಕ ವಾಚ ಮನಸ್ಸನ್ನು ನಮಗೆ ತಿಳಿಸಿಕೊಡ್ತದೆ. ಶರೀರದ ಆಂತರಿಕವಾಗಿ ಕೂಡ ಶುದ್ಧಿ ಅಗತ್ಯವಾಗಿ ಬೇಕಾಗಿದೆ. ಶರೀರದ ಒಳಭಾಗದ ಶುಚಿಯನ್ನು ಕೆಡಿಸ್ತದೆ. ಬೆಳಗಿನ ವೇಳೆ ಖಾಲಿ ಹೊಟ್ಟೆಯಲ್ಲಿ ಕಾಫಿ ಟೀ ಕುಡಿಯುವುದು ಕೂಡ ನಮಗೆ ಒಂದು ಅನಾರೋಗ್ಯ. ಮಿದುಳಿನಲ್ಲಿ ರಕ್ತಸ್ರಾವ ಆಗ್ತಕ್ಕಂಥದ್ದು, ಜೀವಕೋಶಗಳ ಸಂಚಿತವಾಗ್ತದೆ. ಸಂಚಿತ ದೋಷದಿಂದ ಯಾವುದೇ ಕಾರಣಕ್ಕಾಗಿ ಶರೀರದ ದುರ್ಬಲತೆಯಾದಾಗ ರೋಗ ಉತ್ಪತ್ತಿಯಾಗಿ ಮುಂದಿನ ಪೀಳಿಗೆಯನ್ನು ಬಾಧಿತಗೊಳಿಸ್ತದೆ. ಮನಸ್ಸು ಸದಾ ಚಿಂತೆಯಿಂದ ಕೂಡಿರಬಾರದು. ಶಾಂತ ರೀತಿಯಲ್ಲಿ ದುಃಖ ಸುಖಗಳನ್ನು ತಡೆದುಕೊಳ್ಳುವಂಥ ಹತೋಟಿ ನಮ್ಮ ಮನಸ್ಸಿಗೆ ನಾವು ತಂದುಕೊಳ್ಬೇಕು. ಮಾತನಾಡುವಾಗ ಬೇರೆಯವರಿಗೆ ನೋವಾಗುವಂತೆ ಶುದ್ಧ ವ್ಯಾಕರಣಯುಕ್ತವಾಗಿ ಮಾತನಾಡಬೇಕು. ಮನಸ್ಸನ್ನು ನಾವು ನೋಯಿಸಬಾರದು. ಸಂತೋಷ, ಮನಸ್ಸನ್ನು ಸದಾ ಹರ್ಷದಿಂದಿರುವಂತೆ ನೋಡ್ಕೊಳ್ಬೇಕು. ಯಾವುದೇ ಸಂದರ್ಭದಲ್ಲಿ ಉದ್ಯೋಗಕ್ಕೊಳಗಾಗಬಾರದು. ತಪಸ್ಸು, ತಪ ಎಂದರೆ ಸುಡುವುದೆಂದರ್ಥ. ಶಾರೀರಿಕ ಮಾನಸಿಕ ದೋಷಗಳನ್ನು ಸುಡುವುದು ಮನುಷ್ಯನನ್ನು ಉತ್ತಮ ಸ್ವಾಧ್ಯಾಯ. ಯಾವ ವ್ಯಕ್ತಿ ತನ್ನ ವೃತ್ತಿಯಲ್ಲಿ ನಿರತನಾಗಿರ್ತಾನೋ ಅವನು ಉತ್ತಮ ವಿಷಯಗಳ ಬಗ್ಗೆ ಜ್ಞಾನವನ್ನು ಹೊಂದುತ್ತಾನೆ. ನಿಪುಣತೆ ಅಂತ್ಯ ಗುರಿಯೇ ಯೋಗ. ಕುಶಲತೆಯಿಂದ ಮಾಡುವ ಎಲ್ಲ ವೃತ್ತಿ ಚಿತ್ತ ವೃತ್ತಿ ನಿರೋಧಗಳನ್ನು ಮನುಷ್ಯ ಪಡೆದುಕೊಳ್ತಕ್ಕಂಥದ್ದು. ಈಶ್ವರಿ ಪ್ರಣಿಧಾನ, ನಾವು ಮಾಡುವ ಎಲ್ಲ ಕಾರ್ಯಗಳೆಲ್ಲ ಸ್ವಾರ್ಥರಹಿತವಾಗಿರಬೇಕು. ಇತರರಿಗೆ ನಾವು ಮನಸ್ಸು ಒಪ್ಪುವಂತೆ ಮಾಡಬೇಕು. ಯಾವುದೇ ಪ್ರತಿಫಲವನ್ನು ಅಪೇಕ್ಷಿಸಬಾರದು. ತಾನು ಮಾಡುವ ಎಲ್ಲ ಕರ್ತವ್ಯಗಳಲ್ಲೂ ಪರಮಾತ್ಮನಿಗೆ ಒಪ್ಪಿಸುವಂತಿರಬೇಕು. ಕಷ್ಟಗಳಿಗೆ, ಕರ್ಮಗಳಿಗೆ ಅವುಗಳ ಫಲಗಳನ್ನು ನಾವು ನೋಡದೆ ಒಂದು ಸೇವಾಭಾವನೆಯಿಂದ ಕಾರ್ಯವನ್ನು ಕೈಗೊಳ್ಳಬೇಕು. ಇದು ಪರಮಾತ್ಮನಿಗೆ ಮುಟ್ಟುವಂತಿರಬೇಕು. ಈ ರೀತಿ ಮನುಷ್ಯ ತನ್ನ ಕಾಯಕದಲ್ಲಿ ನಿರತನಾಗಿರ್ಬೇಕಂತ ಹೇಳಿ ಹೇಳ್ತದೆ. ಇನ್ನು ಆಸನ, ಯಮ ನಿಯಮ ಮೂರನೇ ಭಾಗ ಆಸನವನ್ನು ನಾವು ತಿಳ್ಕೊಳ್ತಾ ಬರೋಣ. ಆಸನದ ಬಗ್ಗೆ ಸ್ಥಿರಂ ಸುಖಂ ಆಸನಂ ಅಂತೇಳಿ ಕರಿತೇವೆ. ಸಾಮಾನ್ಯವಾಗಿ ಸ್ಥಿರವಾಗಿ ಹಾಗೂ ಸುಖವನ್ನು ದೇಹಕ್ಕೆ ನಿಲುಮೆಯನ್ನು ಮಾಡ್ತಕ್ಕಂಥದ್ದು. ದ್ವಂದ್ವ ಎಂದರೆ ಒಂದು ರೀತಿ ಚಳಿ ಚಕೆ, ಶೀತ ಉಷ್ಣ, ಹೀಗೆ ಸುಖ ದುಃಖಗಳು ಜೀವನದಲ್ಲಿ ಬರ್ತಾ ಹೋಗ್ತವೆ. ಇನ್ನು ಪ್ರಾಣಾಯಾಮ, ಪ್ರಾಣ ಪ್ಲಸ್ ಆಯಾಮ, ಉಸಿರಾಟದ ಕ್ರಮಬದ್ಧವಾದಂತಹ ನಿಯಮ. ಆಸನದ ಸಿದ್ಧಿಯಾದ ನಂತರದಲ್ಲಿ ನಾವು ಪ್ರಾಣಾಯಾಮ ಅಭ್ಯಾಸವನ್ನು ಮಾಡಬೇಕಾಗ್ತದೆ. ಪ್ರಾಣವೆಂದರೆ ಉಚ್ಛ್ವಾಸ ಮತ್ತು ನಿಶ್ವಾಸ, ಅಂದರೆ ಇನ್ಹೇಲೇಷನ್ ಅಂಡ್ ಎಕ್ಸಿಲೇಷನ್ ಅಂತ ನಾವೇನು ಕರಿತೇವೆ. ಉಸಿರನ್ನು ತೆಗೆದುಕೊಳ್ತಕ್ಕಂಥದ್ದು, ಬಿಡುವಂಥ ಸ್ಥಿತಿ. ಕುಂಭಕ ರೇಚಕ, ಉಸಿರನ್ನು ಹೊರಗೆ ಒಳಗೆ ತೆಗೆದುಕೊಳ್ತಕ್ಕಂಥದ್ದು, ಹೊರಗೆ ಬಿಡ್ತಕ್ಕಂಥದ್ದು ಬಾಹ್ಯವಾಗಿ. ಇನ್ನು ಪ್ರತ್ಯಾಹಾರ, ಒಂದು ವಿಷಯದ ಬಗ್ಗೆ ಸ್ವಚಿತ್ತ ರೂಪರಾಗಿ ನಾವು ಯೋಚಿಸ್ತಕ್ಕಂಥದ್ದು. ಪಂಚೇಂದ್ರಿಯಗಳಾದ ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ತನಗೆ ಸಂದರ್ಭಪಟ್ಟಂಥ ವಿಷಯಗಳ ಬಗ್ಗೆ ಯೋಚಿಸದೆ ಮನಸ್ಸನ್ನು ಕೇಂದ್ರೀಕರಣ ಮಾಡ್ತಕ್ಕಂಥದ್ದು. ಆತ್ಮನನ್ನು ಅಂದರೆ ಬೇರೆಯವರ ಇಂದ್ರಿಯಗಳ ತೊಡಗಿದರೆ ಅದಕ್ಕೆ ಪ್ರತ್ಯಾಹಾರ ಅಂತೇಳಿ ನಾವು ಕರಿತೇವೆ. ಧಾರಣ ಅಂದರೆ ಕೇಂದ್ರೀಕರಣ, ಒಂದು ನಿರ್ದಿಷ್ಟವಾದಂತಹ ಅದ್ರ ಕಡೆಗೆ ಮನಸ್ಸನ್ನು ಕೇಂದ್ರೀಕರಿಸ್ತಕ್ಕಂಥದ್ದು ಧಾರಣ ಮಾಡ್ತಕ್ಕಂಥದ್ದು. ಧ್ಯಾನ, ತದೇಕ ಚಿತ್ತದಿಂದ ಮನಸ್ಸನ್ನು ಒಂದು ಕಡೆಗೆ ಕೇಂದ್ರೀಕರಣ ಮಾಡ್ತಕ್ಕಂಥದ್ದು. ಒಂದು ಶಬ್ದವನ್ನು ಆಲಿಸ್ತಾ ಮನಸ್ಸನ್ನು ಕೇಂದ್ರೀಕರಣ ಮಾಡಿ ತದೇಕ ಚಿತ್ತದಲ್ಲಿ ಇರ್ತಕ್ಕಂಥದ್ದು. ಇನ್ನು ಸಮಾಧಿ, ಒಂದು ಮನುಷ್ಯನ ಒಂದು ನಿರ್ಜೀವವಾದಂತಹ ವಸ್ತು ಕೊನೆಯ ಭಾಗ ಅಂತ ಮನುಷ್ಯ ಒಂದು ಸಮಾಧಿ ಸ್ಥಿತಿಗೆ ಹೋಗುವಂಥದ್ದು. ಇದು ಪರಮಾತ್ಮನಲ್ಲಿ ನಾವು ಲೀನವಾಗ್ತಕ್ಕಂಥದ್ದು, ಆತ್ಮ ಪರಮಾತ್ಮನೇ ಸೇರ್ಕೊಳ್ತಕ್ಕಂಥದ್ದು. ಧನ್ಯವಾದಗಳು.